ಪರಮಾತ್ಮ, ನಿನ್ನ ಭಕ್ತ ದರ್ಶನ ದೊರಕುವ ತನಕ ಈ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಉದರಿಸಿಕೊಳ್ಳುವುದು ದೇವ. ಇಗೋ ತಮಗೆ ಅರ್ಪಿತವಾಗಲಿ ದೇವ. ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮೊರೆ ಹಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮೊರೆ ಹಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜಮಾಲ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಸುದೇವ ಬಾಲ, ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲೌದೇ ನಿನ್ನಯ ಲೀಲಾ ಕೃಷ್ಣ. ಪರಮಾತ್ಮ, ಬಣ್ಣಿಸಲೌದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತಾರ. ಪರಮಾತ್ಮ, ನೀರಜಲೋಚನ ದರುಶನ ತಾರ, ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮೊರೆ ಹಾಲಿಸಿ. ಶೌರಿ ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮೊರೆ ಹಾಲಿಸಿ. ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮೊರೆ ಕೇಳಿ ನೀ ಬಾರಯ್ಯ, ಮೊರೆ ಕೇಳಿ ನೀ ಬಾರಯ್ಯ, ಎನ್ನ ಮೊರೆ ಕೇಳಿ ನೀ ಬಾರಯ್ಯ. ಪರಮಾತ್ಮ ಧನ್ಯ ಕಾಳಿದಾಸ ಪರಮಾತ್ಮ ಧನ್ಯನಾದ ದೇವ, ಧನ್ಯನಾದ ಪರಮಾತ್ಮ, ಧನ್ಯನಾದ ದೇವ, ಧನ್ಯನಾದೆ.
ದರ್ಶನ ಮಾಡಿದರ ಕುಶಲವು
ಗೋವಿಂದ ಗೋಪಾಲ ಪರಮಾತ್ಮ,
ಸುಂದರ
ಗೋವಿಂದ ಗೋಪಾಲ, ಗೋವಿಂದ ಗೋಪಾಲ, ಶ್ರೀಲೋಲ ವನಮಾಲ, ಶ್ರೀಲೋಲ ವನಮಾಲ, ಗೋವಿಂದ ಗೋಪಾಲ, ಗೋವಿಂದ ಗೋಪಾಲ. ಪರಮಾತ್ಮ,
ಸುಂದರ
ಜಗದಾಯಕನೇ ಜಗನ್ಮೋಹನ, ನಿನ್ನಿಂದಲ್ಲವೇ ಲೋಕ ಪಾವನ. ಪರಮಾತ್ಮ,
ಸುಂದರ
ಜಗದಾಯಕನೇ ಜಗನ್ಮೋಹನ, ನಿನ್ನಿಂದಲ್ಲವೇ ಲೋಕ ಪಾವನ. ಹರಿಚರಣ ವೇದ ಪರಾಯಣ ಪರಮಾತ್ಮ,
ಸುಂದರ
ಹರಿಚರಣ ವೇದ ಪರಾಯಣ, ಗೋವಿಂದ ಗೋಪಾಲ, ಗೋವಿಂದ ಗೋಪಾಲ, ಶ್ರೀಲೋಲ ವನಮಾಲ. ಪರಮಾತ್ಮ,
ಸುಂದರ
ಶ್ರೀಲೋಲ ವನಮಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ. ಪರಮಾತ್ಮ, ಪಾಮರ ಸ್ವರೂಪಿ, ದೀನರ ದಯನಿದೆ ಭಗವಂತ, ಭಾನು ಸುಧಾಕರ, ಭಾನುಕೋಟಿ ತೇಜ, ಮುಕುಂದ ಮಾಧವ ಮಾನವನೆಂದು ನಿಮ್ಮನ್ನೇ ಸ್ಮರಿಸುತ್ತಿದ್ದ ನನಗೆ ಇಂದು ತಮ್ಮ ಮುಗ್ಧ ಮೂರ್ತಿ ದರ್ಶನವನ್ನು ತೋರಿದೆಯಾ ದೇವ?
ವಿದುರ, ವಿದುರ, ನನ್ನನ್ನು ಇಷ್ಟೊಂದು ಹೊಗಳುವೇಕೆ?
ಪರಮಾತ್ಮ,
ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ, ಸಕಲ ಲೋಕವನ್ನೇ ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರವನ್ನು ಪರಿಪಾಲಿಸುತ್ತಿರೋ ನಿಮಗೆ ಅಣುಸ್ವರೂಪಿಯಾದ ನಾನು ಕೊಡುವುದಾದರೂ ಏನಿದೆ ದೇವ?
ವಿದುರ,
ಅಲ್ಲದೆ ನನ್ನಲ್ಲಿ ಗೋಮಾತೆಯ ಶೀಲವಲ್ಲದೆ ಮತ್ತೇನಿರುವುದು ದೇವ?
ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ನನ್ನನ್ನು ಇಲ್ಲಿಯವರೆಗೂ ಕರೆತಂದಿರುವುದು. ವಿದುರ, ನೀನೇನು ಸಾಮಾನ್ಯನೇ?
ಪರಮಾತ್ಮ,
ವಿದುರ,
ಪರಮಾತ್ಮ,
ಪಡವಿಯೋಳ್ ಭಕ್ತ ಶಿರೋಮಣಿನಿ. ವಿದುರ,
ಪರಮಾತ್ಮ,
ಪಡವಿಯೋಳ್ ಭಕ್ತ ಶಿರೋಮಣಿನಿ, ಬಲ್ಲೆ ನಿನ್ನಯ ಮನಪ, ಬಿಡು ಬಿಡು ಬಲ್ಲೆ ನಿನ್ನಯ ಗುಣವ. ವಿದುರ, ವಿದುರ,
ಪರಮಾತ್ಮ,
ಭಕ್ತಿಯ ಪಾಶಕ್ಕೆ ಚಿತ್ತವನೊಲಿಸಿದೆ. ವಿದುರ,
ಪರಮಾತ್ಮ,
ಭಕ್ತಿಯ ಪಾಶಕ್ಕೆ ಚಿತ್ತವನೊಲಿಸಿದೆ. ಎತ್ತ ಪೋದರು ಮನ ಇತ್ತಲೇ ಬರ್ಬೋದು, ಎತ್ತ ಪೋದರು ಮನ ಇತ್ತಲೇ ಬರ್ಬೋದು, ಶಕ್ತನೆಂದೆನಿಸಿದ ವಿದುರ, ವಿದುರ, ಆ ವಿದುರ,
ಪರಮಾತ್ಮ,
ಶಕ್ತನೆಂದೆನಿಸಿದ ಭಕ್ತ ಸುಯೋಧನ. ವಿದುರ,
ಪರಮಾತ್ಮ
ಶಕ್ತನೆಂದೆನಿಸಿದ ಭಕ್ತ ಸುಯೋಧನ, ಭಕ್ತನೇ ನಿನ್ನಗಿಂತ ಉತ್ತಮರೇರ್ಪರೆ. ವಿದುರ, ಭಕ್ತನೇ ನಿನ್ನಗಿಂತ ಉತ್ತಮರೇರ್ಪರೆ, ಬಲ್ಲೆ ನಿನಯ ಬಲವ, ಬಿಡು ಬಿಡು ಬಲ್ಲೆ ನಿನಯ ಗುಣವ ವಿದುರ. ವಿದುರ,
ಪರಮಾತ್ಮ
ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ನನ್ನನ್ನು ಇಲ್ಲಿಯವರೆಗೂ ಸೆಳೆತಂದಿರುವುದು. ನೀನೇನು ಸಾಮಾನ್ಯನೇ? ಅದಿರಲಿ, ನನಗೆ ಬಹಳ ಹಸಿವಾಗುತ್ತಿರುವುದು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ.
ಪರಮಾತ್ಮ,
ವಿದುರ,
ನನ್ನ ದೇಹವೇ ನಿಮ್ಮದಾಗಿರುವಾಗ ಕ್ಷೀರವನ್ನಲ್ಲದೆ ನನ್ನಲ್ಲಿ ಮತ್ತೇನಿರುವುದು ದೇವ?
ಏನು ವಿದುರ, ಕ್ಷೀರವೇ ನನಗತ್ಯಂತ ಪ್ರಿಯವಾದ ಆಹಾರವೇ ಅದು. ಹಿಂದೆ ಬಾಲ್ಯದಲ್ಲಿದ್ದಾಗ ಕುಚೇಲನು ತಂದ ಒಂದಿಡಿ ಅವಲಕ್ಕಿ ರುಚಿಯು ಈಗಲೂ ಸವಿದಂತಿದೆ. ಹಿಂದೆ ರಾಮಾವತಾರದಲ್ಲಿ ಶಬರಿಯು ಬಹುಭಕ್ತಿಯಿಂದ ಕಚ್ಚಿ ಕಚ್ಚಿ ಆರಿಸುತ್ತಿದ್ದ ಹಣ್ಣಿನ ರುಚಿಯು ಈಗಲೂ ಸವಿದಂತಿದೆ. ವಿದುರ, ನಿನ್ನಲ್ಲಿರುವ ಕ್ಷೀರವು ಇವೆರಡಕ್ಕಿಂತಲೂ ಮಿಗಿಲಾದುದು.
ಪರಮಾತ್ಮ,
ಎಲ್ಲಿ ಆ ಕ್ಷೀರವನ್ನೇ ಕೊಡು ವಿದುರ.
ಪರಮಾತ್ಮ
ವಿದುರ, ಏಕೆ ತವಕ ಪಡುತ್ತಿರುವೆ?
ಪರಮಾತ್ಮ
ವಿದುರ,
ಪರಮಾತ್ಮ
ಏಕಿಂತ ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರ ಪಡುವೆ ಏಕೆ? ವಿದುರ,
ಪರಮಾತ್ಮ
ಏಕಿಂತ ವಿದುರ ವಿಚಾರ ತಿಳಿದು ಮನದಿ ಬಲು ಸಡಗರ ಪಡುವೆ ಏಕೆ? ವಿದುರ,
ಪರಮಾತ್ಮ
ಪರಮ ಭಕ್ತಿಯಿಂದಿರುತ್ತಿರಲು ನೀ, ಪರಮ ಭಕ್ತಿಯಿಂದಿರುತ್ತಿರಲು ನೀ, ಏತಕ್ಕೆ ಭಯವು ಭ್ರಾಂತಿಯು ನಿನಗೆ? ವಿದುರ,
ಪರಮಾತ್ಮ
ಏತಕ್ಕೆ ಭಯವು ಭ್ರಾಂತಿಯು ನಿನಗೆ? ಭವಸಾಗರವ ದಾಟಿಸುವೆ ನಿನ್ನ, ಸಾಗರವ ದಾಟಿಸುವೆನುತ ಪರಮ ಭಾಗವತ ಮಸ್ತಕ ಮಣಿಯೇಕೆ ಕಿಷ್ಟೊಂದು ನಾಪಿಚಾರ ಎನಿದು ಮನದಿ ಬಲು ಸಡಗರ ಪಡುವೆ ಏಕೆ? ವಿದುರ,
ಪರಮಾತ್ಮ, ಪರಮಾತ್ಮ, ಕ್ಷೀರವನ್ನು ಇದ್ದ ಕ್ಷೀರವನ್ನು ನಿಮಗರ್ಪಿಸಿ ಉಳಿದ ಕ್ಷೀರವನ್ನು ನಾನೇ ಪಾನ ಮಾಡಿಬಿಟ್ಟೆನಲ್ಲ ದೇವ.
ಏನು ವಿದುರ, ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರ ಶೇಷ ಉಳಿದಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ.
ತಮ್ಮಾಗಡದಂತೆ ಆಗಲಿ ದೇವ.
ವಿದುರ, ಪಾತ್ರೆಯ ತಳದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನಂತಹ ಸುಳ್ಳುಗಾರನಯ್ಯ.
ಪರಮಾತ್ಮ, ಪರಮಾತ್ಮ, ಆ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರವು ತಮ್ಮ ತುದಿಯ ನಾಲಿಗೂ ಸಹ ನೆನೆಯುವಂತಿಲ್ಲ ದೇವ.
ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು.
ಪರಮಾತ್ಮ,
ವಿದುರ, ನೀನು ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ನೋಡು ನೋಡು, ಅಲ್ಲಿ ಹೊಳೆಯಾಗಿ ದುರ್ಯೋಧನ ಆಸ್ಥಾನದ ಮುಂದೆ ಹೊಳೆಯಾಗಿ ಹರಿಯುತ್ತಿರುವುದನ್ನು ನೋಡು ವಿದುರ.
ಧನ್ಯನಾದೆ ಪರಮಾತ್ಮ, ಧನ್ಯನಾದೆ ಪರಮಾತ್ಮ, ಧನ್ಯನಾದೆ ದೇವ, ಧನ್ಯನಾದೆ. ಬ್ರಹ್ಮಾಂಡ ದೇಶಂ ಭುವಿಯೋ ಭಕ್ತ ಪರಿಪಾಲದೋ ಸಪ್ತಾದಿ ಮುನಿ ವಂದಿತಂ ದಾನವ ಮನುಕೂಲ ವಿನಾಶನಂ. ಪರಮಾತ್ಮ, ಪರಮಾತ್ಮ, ಸಾಗರ ಶಯನ ಕ್ಷೀರಸಾಗರ ಶಯನ. ಪರಮಾತ್ಮ, ಸಾಗರ ಶಯನ ಕ್ಷೀರಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಹರ. ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಹರ. ಸಾಗರ ಶಯನ ಸಾಗರ ಶಯನ. ಪರಮಾತ್ಮ, ನವಕೋಟಿ ನಾಮದ ನಾರಾಯಣ, ಪರಮಾತ್ಮ, ನವಕೋಟಿ ನಾಮದ ನಾರಾಯಣ, ನರವೇಷಧರ ಹರಿ ಪಾರಾಯಣ. ಪರಮಾತ್ಮ, ಬಣ್ಣಿಸಲಹುದೇ ನಿಮ್ಮಯ ಲೀಲಾ, ಬಣ್ಣಿಸಲಹುದೇ ನಿಮ್ಮಯ ಲೀಲಾ, ಮನ್ನಿಸಿ ಕಾಪಾಡೋ ಗುಣಧಾಮ, ಮನ್ನಿಸಿ ಕಾಪಾಡೋ ಗುಣಧಾಮ. ಸಾಗರ ಶಯನ ಕ್ಷೀರಸಾಗರ ಶಯನ, ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಹರ, ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಹರ. ಸಾಗರ ಶಯನ ಕ್ಷೀರಸಾಗರ ಶಯನ, ಸಾಗರ ಶಯನ ಕ್ಷೀರಸಾಗರ ಶಯನ, ಸಾಗರ ಶಯನ ಕ್ಷೀರಸಾಗರ ಶಯನ. ಪರಮಾತ್ಮ,
ವಿದುರ,
ಪರಮಾತ್ಮ, ಕ್ಷೀರ ಸಾಗರ ಶಯನನಾದ ನೀವು ಹಿಂದಿಗೆ ನನ್ನನ್ನು ಕೃತಾರ್ಥನಾಗಿ ಮಾಡಿದೇ ದೇವ.
ವಿದುರ,
ನಿನ್ನನ್ನು ಪಡೆದ ಆ ವಸುದೇವ ದೇವಿಕೆಯರೇ ಧನ್ಯರು.
ವಿದುರ, ನಾನು ನನ್ನ ಸೋದರತ್ತಿಯಾದ ಕುಂತಿದೇವಡನೆ ವಿದುರ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವನ್ನು ಕೊಡುವಂತೆ ಕೇಳಲು ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು.
ಪರಮಾತ್ಮ, ಪರಮಾತ್ಮ,
ವಿದುರ,
ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಿಸುವ ಭಾರ ನಿಮ್ಮದು.
ನಂಬಿದ ಭಕ್ತರನ್ನು ಎಂದು ಕೈ ಬಿಡುವುದಿಲ್ಲ. ವಿದುರ, ನಾನು ನನ್ನ ಸೋದರತ್ತಿಯಾದ ಕುಂತಿದೇವಡನೆ ಕೆಲವು ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ಅನಂತರ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು.
ಪರಮಾತ್ಮ,
ನೀನು ಸಹ ಅಲ್ಲಿಗೆ ಬಾ, ಒಂದು ವಿಚಿತ್ರವಾದ ವೃತ್ತಾಂತವೇ ನಡೆಯುವುದು. ವಿದುರ, ನಾನು
ಪರಮಾತ್ಮ, ಪರಮಾತ್ಮ,
ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ ವಿದುರ.
ಆಗಲಿ ಪರಮಾತ್ಮ.
ಆ ವಿದುರ, ನೀನು ಬರುವಾಗ ನಿನ್ನಲ್ಲಿರುವ ಶಿವಧನಸ್ಸನ್ನು ಮರೆಯದೆ ತೆಗೆದುಕೊಂಡು ರಾಜ್ಯಸಭೆಗೆ ಬಾ.
ಪರಮಾತ್ಮ, ಆಗಲಿ ತಮ್ಮಂತೆ ಆಗಲಿ ಪರಮಾತ್ಮ. ಜಗದ ಜೀವನದಾತನು ನೀ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವ. ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲಾತ್ಮಕ ನೀವೇ, ನಿಗಮ ಗೋಚರನೆ ನಿರ್ಮಲಾತ್ಮಕ ನೀವೇ. ಮಾನ್ ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರು, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರು, ಭವರೋಗ ವಂದ್ಯ ಭಕ್ತರ ಪಾಲಿಪ, ಭವರೋಗ ವಂದ್ಯ ಭಕ್ತರ ಪಾಲಿಪ ಜಗದ ಜೀವನದಾತನು ನೇ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋನ ರೂಪ ದೇವಾ ಜಗದ ಜೀವನದಾತನು ನೇ ಜಗದ ಜೀವನದಾತನು ನೀನೇ.